ಹಲೋ ಹಲೋ ಹಲೋ, ನನ್ನ ಮತ ಬಾಂಧವರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಿಮ್ಮ ಅಮೂಲ್ಯವಾದ ಘನವಾದ ರಕ್ತ. ಇದೇ ಏರಿಯಾ ದಯವಿಟ್ಟು ಒಂದು ಮತ ಕೊಡಿ. ನಾನು ಲೋಕಲ್ ಕ್ಯಾಂಡಿಡೇಟು, ಮತ ಕೊಡಿ. ಎಜುಕೇಟೆಡ್ ನಾನು. ನಾನು ಬಿಜೆಪಿ ಬಂಡಾಯ ಇದ್ದೀನಿ. ಶೋಭಾ ಕರಂದ್ಲಾಜೆ ಹೊರಗಡೆ ಬಂದ್ಬಿಟ್ಟು ನಾನು ಡಾಕ್ಟರೇಟ್ ಮಾಡಿದ್ದೀನಿ. ನಾನು ಮಕ್ಕಳಿಗೆ ಭಾಳ ಸಹಾಯ ಮಾಡಿದ್ದೀನಿ, ಇಂಜೆಕ್ಷನ್ ಮಾಡಿದ್ದೀನಿ.
ಏ, ಅಲ್ಲಿ ಇವರು ಕೊಡಪ್ಪ ಯಜಮಾನ್ರಿಗೆ, ಅವರೆಲ್ಲ ಲೋಕಲ್ ಅವರು.
ಇಲ್ಲೇ ದಾಸರಳ್ಳಿ ಹೊರಗಿನವ್ರು ಬಂದವ್ರೆ, ಇಲ್ಲಿನ ಲೋಕಲ್ಲು. ದಯವಿಟ್ಟು ಒಂದು ಮತ ಕೊಡಿ. ಹಲಸನ್ನು ಕೊಟ್ಟು ಬಲ್ಸಂದ್ರ ಪೈಪ್ಲೈನ್ ರೋಡಲ್ಲಿ ಪಾರ್ಕ್ನಲ್ಲಿ ಮತ ಬಾಂಧವರ ಹತ್ರ ಮತ ಭಿಕ್ಷೆ ಬೇಡ್ತಿದ್ದೀನಿ. ನಾನು ಸ್ಥಳೀಯನಾಗಿ ಇಲ್ಲಿ ಕೆಲಸ ಮಾಡ್ಬೋದು. ಎಲ್ಲಿಂದ ಹೊರಗಿಂದ ಬಂದು ತೊಗಲಕ್ಕೆ ಆಡಳಿತ ಮಾಡ್ಕೊಂಡು ಚಿಕ್ಕಮಗಳೂರು ಉಡುಪಿಯಿಂದ ಶೋಭಾ ಕರಂದ್ಲಾಜೆ ಹೊರಗಡೆ ಓಡಿಸಿದ್ದಾರೆ. ನಾನು ಇಲ್ಲಿ ಸ್ಥಳೀಯನಾಗಿ ನನಗೆ ಬೆಂಗಳೂರು ಉತ್ತರದಿಂದ ಮತ ಕೊಡ್ಬೇಕಂತ ಈ ನಮ್ಮ ಸ್ಥಳೀಯರಲ್ಲಿ ಮನವಿ ಮಾಡ್ತೀನಿ. ನಾನು ನಂಜುಂಡಸ್ವಾಮಿ, ನನ್ನ ಗುರುತು ಹಲಸಿನ ಹಣ್ಣು, ನನ್ನ ಕ್ರಮ ಸಂಖ್ಯೆ 16. ಅದಕ್ಕೋಸ್ಕರ ತಮ್ಮ ಮತ ಕೊಡಬೇಕು ಅಂತ ಇಲ್ಲಿ ಒಬ್ಬ ಯಜಮಾನ್ ಇದ್ದಾರೆ ಮತ್ತು ಎಲ್ಲ ಕೂತಿದ್ದಾರೆ ಪಾರ್ಕಲ್ಲಿ, ಅವ್ರನ್ನ ಕೇಳ್ತಿದ್ದೀನಿ. ಅವರು ಸಂತೋಷದಿಂದ ಒಪ್ಪಿದ್ದಾರೆ ಅಂತ ಹೇಳ್ತಾ ನಾನು ಖುಷಿ ಪಡ್ತೀನಿ. ನಮಸ್ಕಾರ. ಸಾಹೇಬ್ರೆ, ನಾನಿಲ್ಲಿ ಸ್ಥಳೀಯರು, ದಯವಿಟ್ಟು ಶೋಭಾ ಕರಂದ್ಲಾಜೆ ಎಲ್ಲಿಂದ ಬಂದಿದ್ದಾರೆ, ನಮಗೆ ಲೋಕಲ್ಲು ಏನಾದ್ರು ಒಂದು ಇದು ಮಾಡ್ಬೋದು, ಹುಡುಕ್ಬೋದು, ನಂಬರ್ ಇದೆ. ದಯವಿಟ್ಟು ನನಗೆ ನಿಮ್ಮ ಒಂದು ಮತ ಕೊಟ್ಟರೆ ಸೀರಿಯಲ್ ನಂಬರು 16 ಹಲಸಿನ ಗುರುತಂದು. ನಾನಿಲ್ಲೇ ದಾಸರಳ್ಳಿ ವಾಸ ಆಗಿರೋದು. ಬನ್ನಿ, ಸ್ಥಳೀಯನಾಗಿ ನಿಮ್ಮಲ್ಲಿ ಮತ ಕೇಳುವುದರಲ್ಲಿ ಯಾವುದೇ ರೀತಿ ಒಂದು ಸಂದೇಹ ಇಲ್ಲ. ದಯವಿಟ್ಟು ಶೋಭಾ ಕರಂದ್ಲಾಜೆ ಅವ್ರನ್ನ ನೀವು ಚಿಕ್ಕಮಗಳೂರು ಹುಡುಕೋಕ್ಕಾಗಲ್ಲ, ತುಮಕೂರಲ್ಲಿ ಹುಡುಕೋಕ್ಕಾಗಲ್ಲ. ನೀವೇನ ಕೆಲಸನ ನನ್ನ ಈ ಹಿಡಿದು ಕೈ ಹಿಡಿದು ಪುಸ್ತಕ ಬಡ್ಡಿ ಹಿಡಿದು ಕೇಳ್ಬೋದು ನೀವು. ನನ್ನ ಕೆಲಸ ಹಿಂಗ್ ಗಲೀಜಿದೆ, ಕ್ಷೇತ್ರ ನೀರಿಲ್ಲ, ರೋಡ್ ಸರಿ ಇಲ್ಲ ಅಂತ ನನ್ನ ಕ್ವಶನ್ ಮಾಡ್ಬೋದು ನೀವು. ದಯವಿಟ್ಟು ಕ್ಷೇತ್ರದ ಮತ ಬಾಂಧವರು, ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ, ಮಾಸ್ಟರ್ ಡಿಗ್ರಿ, PhD ಮಾಡಿದ್ದೀನಿ ನಾನು. ಲೈಬ್ರರಿ ಸಂಘದಲ್ಲಿ PhD ಮಾಡಿರೋ ವ್ಯಕ್ತಿ ನಾನು. ನನ್ನ ದಡ್ಡ ಅಲ್ಲ. ರೈತರಿಗೆ ಏನ್ ಮಾಡಿದಾರೆ, ಸಮಯ ಏನ್ ಬಗೆಹರಿಸಿದರು? ಬಿಜೆಪಿ ಶೋಭಾ ಕರಂದ್ಲಾಜೆ ಚಿಕ್ಕಮಗಳೂರು ಉಡುಪಿಯಲ್ಲಿ ಗೆದ್ದು ಸಚಿವರಾಗಿ ಆ ಕ್ಷೇತ್ರದ ಜನತೆಯ ಕಷ್ಟನೇ ನಿವಾರಣೆ ಮಾಡಿಲ್ಲ. ದೆಹಲಿಯಲ್ಲಿ ಸಾವಿರಾರು ರೈತರು ಮರಣ ಹೊಂದಿದ್ದಾರೆ, ಅವರ ಕಷ್ಟಗಳನ್ನು ಕೇಳಿಲ್ಲ ಇವರು. ಅಲ್ಲಿ ಪಲಾಯನ ಮಾಡಿ ಗೋಬ್ಯಾಕ್ ಅಂತ ಚಳಿವಳಿ ಮಾಡಿ ಅಲ್ಲಿ ಜನ ತೂಚಿ ಅಂತ ಉಗಿದು ಓಡಿಸಿದ್ದಾರೆ. ನಾನು ಸ್ಥಳೀಯ ದಾಸರಳ್ಳಿ ವ್ಯಕ್ತಿ ನಂಜುಂಡ ಸ್ವಾಮಿ, ಬಿಜೆಪಿಯ ಬಂಡಾಯ ಪಕ್ಷದ ಅಭ್ಯರ್ಥಿ. ನನ್ನ ಗುರುತು ಹಲಸಿನ ಹಣ್ಣು, ಜಾಕ್ ಫ್ರೂಟ್. ಮೇಲ್ಗಡೆ ಮುಳ್ಳಿದ್ರೆ ಒಳಗಡೆ ಹಣ್ಣು ಬಹಳ ಜೇನುತುಪ್ಪ ತರ ಸಿಹಿ ಇದೆ. ಅಂತಹ ಗುರುತು ನಂದು ಹಲಸಿನ ಹಣ್ಣು. ನನ್ನ ಕ್ರಮ ಸಂಖ್ಯೆ 16 16 16. ಮಾನ್ಯ ಮತ ಬಾಂಧವರೇ, ಅಕ್ಕ ತಂಗಿಯರೇ, ನಿಮ್ಮ ಘನವಾದ ರತ್ನಖಚಿತವಾದ ಮುತ್ತಿನಂತ ಮತವನ್ನು ಈ ಬಿಜೆಪಿ ಬಂಡಾಯ, ಬಿಜೆಪಿ ಬಂಡಾಯ, ಬಿಜೆಪಿ ಬಂಡಾಯ ಪಕ್ಷದ ಅಭ್ಯರ್ಥಿಯಾದ ನಂಜುಂಡ ಸ್ವಾಮಿ ಕೆವಿ, ನಂಜುಂಡ ಸ್ವಾಮಿ ಕೆವಿ ಇವರ ಗುರುತು ಹಲಸಿನ ಹಣ್ಣು, ಹಲಸಿನ ಹಣ್ಣು, ಹಲಸಿನ ಹಣ್ಣು. ನನ್ನ ಕ್ರಮ ಸಂಖ್ಯೆ 16, ನನ್ನ ಕ್ರಮ ಸಂಖ್ಯೆ 16. ದಯವಿಟ್ಟು ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ದಯವಿಟ್ಟು ನಿಮ್ಮ ಮತವನ್ನು ನನಗೆ ದಯವಿಟ್ಟು ಕೊಟ್ಟರೆ ತುಂಬಾ ಅನುಕೂಲ ಆಗುತ್ತದೆ. ಈ ಕ್ಷೇತ್ರದ ಎಲ್ಲೆಲ್ಲಿ ಏನೇನು ತೊಂದರೆ ಇದೆ, ರೋಡು, ಕುಡಿಯೋ ನೀರು, ವಾಹನ ಓಡಾಡಕ್ಕೆ ಸರಿಯಾದ ಜಾಗ ಇಲ್ಲ, ವಯಸ್ಸಾದವರು ಮತ್ತು ಹೆಣ್ಣು ಮಕ್ಕಳು ವಾಕ್ ಮಾಡೋಕ್ಕೆ ಸರಿಯಾದ ಪ್ಲೇಸ್ ಇಲ್ಲ, ಎಲ್ಲವನ್ನು ಲಿಸ್ಟ್ ಮಾಡಿ ದೆಹಲಿಯಲ್ಲಿ ಹೋಗಿ 25 ಬಿಜೆಪಿ ಸಂಸದರು ಏನ್ ಮಾಡ್ತಾರೆ? ಕೈ ಕಟ್ಟಿ ನಿಂತ್ಕೊತಾರೆ. ಮೋದಿ ನೋಡಿದ್ರೆ ಹುಚ್ಚ ಉಯ್ಕೋತಾರೆ. ಇಂಥವ್ರು ಸಂಸದರು ಬೇಕಾ? ನೀವೇ ಯೋಚನೆ ಮಾಡಿ. ಹುಚ್ಚ ಉಯ್ಕೊಳ್ಳೋ ಸಂಸದರು ಬೇಕಾ? ಗಟ್ಟಿಯಾಗಿ ಸಿಡಿದು ನಿಂತು ಕನ್ನಡಿಗ ಗಟ್ಟಿಯಾಗಿ ನಿಂತ್ಕೊಂಡು ಮಾತಾಡುವ ವ್ಯಕ್ತಿ ಬೇಕು? ನೀವೇ ಡಿಸೈಡ್ ಮಾಡಿ. ತರಕಾರಿ ಮಾಡೋರು ತರಕಾರಿ ಮಾಡ್ತಾ ಇರಲೇಬೇಕು, ಗ್ಯಾರೇಜ್ ಅಲ್ಲಿ ಪಂಚರ್ ಹಾಕೋರು ಪಂಚರ್ ಹಾಕ್ತಾ ಇರಲೇಬೇಕು. ಇಲ್ಲಿ ಏನ್ ಗೊತ್ತು, ಅಮಿತ್ ಶಾ, ಮೋದಿ ಅವರು, ಮೋದಿ ಬೇಕು ದೇಶಕ್ಕಿಲ್ಲ ಅಂತಲ್ಲ. ಇಲ್ಲಿ ಸ್ಥಳೀಯರು ಗೆದ್ದವರು ಈ ಜನಗಳ ಕಷ್ಟ. ಒಂದು BPL card ಮಾಡಿಸ್ಬೇಕಾದ್ರೆ, ಒಂದು ಆಧಾರ್ ಕಾರ್ಡ್ ಮಾಡಿಸ್ಬೇಕಾದ್ರೆ 4 ಅವರ್ 5 ಅವರ್ ನಿಂತ್ಕೋಬೇಕು. ಅವ್ರ ಕೆಲಸಗಳು ಎಷ್ಟೇ. ನಮ್ಮ ರಾಜ್ಯದ ತೆರಿಗೆ ಹಣವನ್ನು GST ಕಟ್ಟಿಸಿದ್ರೆ ಸುಮಾರು ನಮ್ಮ ದೇಶದಲ್ಲಿ ಸೆಕೆಂಡ್ ಪ್ಲೇಸ್ ನಮ್ಮ ಕರ್ನಾಟಕ GST ಕಟ್ಟುವುದಲ್ಲಿ. 100 ರೂಪಾಯಿ ನಾವು ಕಟ್ಟಿದ್ರೆ ವಾಪಸ್ ದೆಹಲಿಯ ಸರ್ಕಾರ ಕೇವಲ 13 ರೂಪಾಯಿ ಮಾತ್ರ ಕೊಡ್ತಾರೆ. ಇನ್ನು 80 ರೂಪಾಯಿಯನ್ನು ರಾಜಸ್ಥಾನ, ಗುಜರಾತ್, ಅಸ್ಸಾಂ ಮತ್ತು ವಾರಣಾಸಿ ಮತ್ತು ಉತ್ತರ ಪ್ರದೇಶ, ಮಧ್ಯಪ್ರದೇಶ ಕೊಡ್ತಾರೆ. ನಮ್ಮ ತೆರಿಗೆ ಹಣವನ್ನು ಕೊಟ್ಟು ಅಲ್ಲಿ ಅವರು ಹೆಸರು ತಗೋತಾರೆ. ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ. ಮತ್ತು ಅದೇ ರೀತಿ ದೆಹಲಿಯಲ್ಲಿ ಸುಮಾರು ಒಂದು ತಿಂಗಳ ಕಾಲದಿಂದ ರೈತರು ಪ್ರತಿಭಟನೆ ಮಾಡ್ತಿದ್ದಾರೆ. ಅವರ ಸಾಂತ್ವನವನ್ನು ನಮ್ಮ ರಾಜ್ಯದ ಕೃಷಿ ಸಚಿವೆ ಆಗಿರುವ ಶೋಭಾ ಕರಂದ್ಲಾಜೆ ಒಂದು ಮಾನವೀಯತೆಗಾದ್ರೂ ಹೋಗಿ ಅಲ್ಲಿ ಹೋಗಿ ಮಾತಾಡ್ತಿಲ್ಲ. ಇವ್ರಿಗೆ ಓಟ್ ಹಾಕ್ಬೇಕಾ ಹೇಳಿ ನಿಜವಾಗಿ? ಅದಕ್ಕೋಸ್ಕರ ಸ್ಥಳೀಯರಿಗೆ ಮತ ಕೊಡಿ ಅಂತ ಕೇಳ್ಕೊತಾ ಪಲಾಯನ ಮಾಡಿ ಬಂದು ಚಿಕ್ಕಮಗಳೂರು, ಉಡುಪಿಯಿಂದ "Go back Shobha, go back Shobha" ಅಂತ ಅಲ್ಲಿಯ ಸ್ಥಳೀಯರು ಇವಮ್ಮನ್ನ ಬ್ಯಾಟಿಂಗ್ ಗಾಡಿ ಕಳಿಸಿದ್ದಾರೆ. ಇಂಥವ್ರಿಗೆ ಮತ ಕೊಡ್ಬೇಕಾ ನೀವು ಹೇಳಿ? ಯಕ್ಷ ಪ್ರಶ್ನೆ. ನಾನು ಸ್ಥಳೀಕ, ಏಯ್ ಬಾರೋ ಎಲ್ಲಿದೆ ಅಂತ ನಾನು ಕರಿಬೋದು ನೀವು. ಆ ತರ ನಿಮ್ಗೆ ಒಂದು ಅಧಿಕಾರ ಇದೆ. ಆ ಅಮ್ಮನ್ನ ಹುಡುಕಕ್ಕಾಗುತ್ತಾ? ಮಲ್ಲೇಶ್ವರಂ ಸಂಧಿ ಗೊತ್ತಾ? ದಾಸರಹಳ್ಳಿ ಗೊತ್ತಾ? ಕೆಆರ್ಪುರಂ ಗೊತ್ತಾ? ಪುಲಕೇಶಿ ನಗರ ಗೊತ್ತಾ? ಬ್ಯಾಟರಾಯಪುರ ಗೊತ್ತಾ? ನೀವೇ ಹೇಳಿ, ಹೆಬ್ಬಾಳ ಗೊತ್ತಾ? ಎಲ್ಲಿ ಒಂದು ಗಲ್ಲಿ ಗಲ್ಲಿ ಗೊತ್ತು ನಂಗೆ, ಯಾವ ಗಲ್ಲಿಲಿ. ಇಂಥವ್ರಿಗೆ ನೀವು ಹಿಂದೆ ಬಿಜೆಪಿ ಪಕ್ಷವನ್ನು ಸರ್ವನಾಶ ಮಾಡಿ ಕೆಜೆಪಿ ಪಕ್ಷ ಸೇರಿ ಅಲ್ಲಿ ಯಡಿಯೂರಪ್ಪನಿಂದ ಬಿಜೆಪಿಯನ್ನು ನಾಶ ಮಾಡಿ ಕೊಟ್ಟಿರೋ ವ್ಯಕ್ತಿಗೆ ನೀವು ಮತ ಕೊಡ್ತೀರಾ? ನೀವೇ ಯೋಚನೆ ಮಾಡಿ. ಅದಕ್ಕೋಸ್ಕರ ನಿಮ್ಮ ಅಮೂಲ್ಯವಾದ ಘನವಾದ ಮತವನ್ನು ಬಿಜೆಪಿ ಬಂಡಾಯ ಪಕ್ಷೇತರ ಅಭ್ಯರ್ಥಿಯಾದ ನಾನು ನಿಂತಿದ್ದೀನಿ. ಅದಕ್ಕೋಸ್ಕರ ನಿಮ್ಮ ಅಮೂಲ್ಯವಾದ ಮತವನ್ನು ಹಲಸಿನ ಹಣ್ಣಿನ ಗುರುತಿಗೆ ಕೊಡಬೇಕೆಂದು ಪ್ರಾರ್ಥನೆ ಮಾಡ್ತೀನಿ ಮತ್ತು ಮನವಿ ಮಾಡ್ಕೊಳ್ತೀನಿ. ನನ್ನ ಕ್ರಮ ಸಂಖ್ಯೆ 16. ಜೈ ಕರ್ನಾಟಕ, ಜೈ ಭಾರತ ಮಾತೆ, ಜೈ ಕನ್ನಡಿಗ.
ಅಲ್ಲಿ ಆಟೋದವ್ರಿಗೆ ಕೊಡಿ.
ಒಂದು ಐಡಿದವನ್ನು ಸಹ ಆಕ್ಟಿವೇಶನ್ ಮಾಡ್ಕೋಬೇಕಾ?